ನಿಮ್ಮ ಮೊದಲನೇ ಪ್ರಶ್ನೆ, ವಿಶ್ವದ ಅತಿದೊಡ್ಡ ಪ್ರಾಣಿ ಯಾವುದು? ಎ ಆನೆ, ಬಿ ಹಾವು, ಸಿ ನೀಲಿ ತಿಮಿಂಗಿಲ, ಡಿ ಕೃಷ್ಣಮೃಗ. ನಿಮ್ಮ ಸರಿಯಾದ ಉತ್ತರ ಸಿ ನೀಲಿ ತಿಮಿಂಗಿಲ. ನಿಮ್ಮ ಎರಡನೇ ಪ್ರಶ್ನೆ, ಗಾಂಧಿ ಜಯಂತಿಯನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? A March 1, B June 4, C October 2, D December 1. ನಿಮ್ಮ ಸರಿಯಾದ ಉತ್ತರ ಸಿ ಅಕ್ಟೋಬರ್ 2. ನಿಮ್ಮ ಮುಂದಿನ ಪ್ರಶ್ನೆ, ರಾಷ್ಟ್ರಗೀತೆಯನ್ನು ಪ್ರಾರಂಭ ಮಾಡಿದ ಪ್ರಥಮ ದೇಶ ಯಾವುದು? A England, B Japan, C Pakistan, D China. ನಿಮ್ಮ ಸರಿಯಾದ ಉತ್ತರ ಬಿ ಜಪಾನ್. ನಿಮ್ಮ ನಾಲ್ಕನೇ ಪ್ರಶ್ನೆ, ಯಾವ ದೇಶದಲ್ಲಿ ಮಂಜುಗಡ್ಡೆಯಿಂದ ವಿದ್ಯುತ್ತನ್ನು ತಯಾರಿಸುತ್ತಾರೆ? A China, B Bharat, C France, D America. ನಿಮ್ಮ ಸರಿಯಾದ ಉತ್ತರ ಡಿ ಅಮೆರಿಕ. ನಿಮ್ಮ ಮುಂದಿನ ಪ್ರಶ್ನೆ, ಯಾವ ದೇಶದ ಜನರು ಜಾಸ್ತಿ ಪಿಜ್ಜಾ ತಿನ್ನುತ್ತಾರೆ? A Bharat, B America, C Japan, D China. ನಿಮ್ಮ ಸರಿಯಾದ ಉತ್ತರ ಬಿ ಅಮೆರಿಕ. ದಿನನಿತ್ಯ GK ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ನಿಮ್ಮ ಆರನೇ ಪ್ರಶ್ನೆ, ವಿಶ್ವ ಪ್ರಸಿದ್ಧ ಚಾರ್ಮಿನಾರ್ ಎಲ್ಲಿದೆ? A Delhi, B Mumbai, C Agra, D Hyderabad. ನಿಮ್ಮ ಸರಿಯಾದ ಉತ್ತರ ಡಿ ಹೈದರಾಬಾದ್. ನಿಮ್ಮ ಮುಂದಿನ ಪ್ರಶ್ನೆ, ಪನೀರ್ ತಿನ್ನುವುದರಿಂದ ಯಾವ ರೋಗ ಕಡಿಮೆ ಆಗುತ್ತದೆ? A sugar, B cancer, C blood pressure, D acidity. ನಿಮ್ಮ ಸರಿಯಾದ ಉತ್ತರ ಸಿ ಬ್ಲಡ್ ಪ್ರೆಷರ್. ಈ ಪ್ರಶ್ನೆ ನಿಮ್ಮೆಲ್ಲರಿಗೆ. ವಿರಾಟ್ ಕೊಹ್ಲಿಯವರು ಯಾವ ಆಟದಿಂದ ಪ್ರಸಿದ್ಧಿಯಾಗಿದ್ದಾರೆ? A hockey, B football, C cricket, D carrom. ನಿಮ್ಮ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ಧನ್ಯವಾದಗಳು.